ಹಲೋ, ನಮಸ್ಕಾರ. Welcome to my YouTube channel. ನನಗೆ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿಬಿಟ್ಟು ಹಕ್ಕಿಗಳ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ ಅಂತ ತುಂಬ ಜನ ಕೇಳಿದ್ದೀರಾ. ಒಬ್ಬೊಬ್ಬರು ಒಂದೊಂದು ಥರ ಇನ್ಫಾರ್ಮೇಷನ್ ಕೇಳಿದ್ದೀರಾ. ಸೊ ಇವಾಗ ಸ್ಟಾರ್ಟಿಂಗಿಂದ ಹೇಗೆ ಬರ್ಡ್ಸ್ ಬಗ್ಗೆ ಕೇರ್ ತೊಗೋಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೀವು ಈ ವಿಡಿಯೋದಲ್ಲಿ ಒಂದೊಂದೇ ಪಾರ್ಟ್ ನೋಡ್ತಾ ಹೋಗ್ತೀರಾ, ಹಕ್ಕಿಗಳನ್ನ ಹೆಂಗೆ ಕೇರ್ ತೊಗೋಬೇಕು, ಹಕ್ಕಿಗಳನ್ನ ಹೆಂಗೆ ಆರಿಸ್ಬೇಕು, ಸೊ ಡ್ಯೂಟಿ ಹೆಂಗೆ ಮಾಡಬೇಕು, ಜೊತೆಗೆ ಅವಕ್ಕೆ ಏನು ಫುಡ್ ಕೊಡಬೇಕು, ಸೊ ಓವರಾಲ್ ಕಂಫರ್ಟಬಲ್ಗೆ ಹಕ್ಕಿ ಹೇಗಿರಬೇಕು ಅನ್ನೋದು. ಹಕ್ಕಿ ಗೂಡು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ನೋಡಿ. ಹಕ್ಕಿ ಗೂಡನ್ನ ನೀವು ಆದಷ್ಟು ಕ್ಲೀನ್ ಮಾಡ್ಕೊಂಬಿಟ್ಟು ನೀಟ್ನೆಸ್ ಮೇಂಟೈನ್ ಮಾಡಿ. ಸೊ ನೀವು ಹಕ್ಕಿನ ಎಷ್ಟು ಗೂಡನ್ನ ನೀಟಾಗಿ ಇಟ್ಬಿಟ್ಟು ಮೇಂಟೈನ್ ಮಾಡ್ತೀರೋ ಅಷ್ಟು ಆರೋಗ್ಯವಾಗಿರ್ತವೆ. ಜೊತೆಗೆ ಆಗಾಗ ಅವಕ್ಕೆ ನೀರಿಗೆ ಬಿಡಿ ಸ್ನಾನಕ್ಕೆ. ಇನ್ನೂ ನಾನು ಇಟ್ಟಿರೋ ಟ್ರೇ ಇನ್ನೂ ಚಿಕ್ಕದಾಗಿದೆ, ಇನ್ನೂ ಸ್ವಲ್ಪ ದೊಡ್ಡದಿರಬೇಕು, ಬಟ್ ಸ್ಟಿಲ್ ಫೈನ್. ಸೊ ಅವಕ್ಕೇನಂತ ನೀರು ಸಿಗ್ತಾಯಿದೆ, ಅವು ಕಂಫರ್ಟಬಲ್ಲಾಗಿ ಕುತ್ಕೊಂಡು ನೀರಲ್ಲಿ ಆಟ ಆಡಿಬಿಟ್ಟು ಅವು ಬಾಡಿಯೆಲ್ಲ ಫ್ರೀ ಮಾಡ್ಕೊತವೆ, ರೆಕ್ಕೆ ಎಲ್ಲ ಫ್ರೀ ಮಾಡ್ಕೊತವೆ. ಇದು ತುಂಬ ಇಂಪಾರ್ಟೆಂಟ್ ನಮಗೆ. ಸೊ ಹಕ್ಕಿ ಯಾವಾಗ ಫ್ರೀ ಮಾಡ್ಕೊತವೋ ಆಗ ಅವಕ್ಕೆ ಹಾರೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಅದನ್ನು ಮಾಡಬೇಕು ನೀವು. ಜೊತೆಗೆ ಒಂದು ಸಲ ರೆಕ್ಕೆ ಎಲ್ಲ ನೆನೆಸ್ಕೊಂಡ್ಮೇಲೆ ಅವನ್ನ ಬಿಡಿ, ಆರಾಮಾಗಿ ಓಡಾಡ್ಕೊಂಡು ಅವಕ್ಕೆ ಎಲ್ಲಿ ಬೇಕೋ ಕುತ್ಕೊಂಡ್ಬಿಟ್ಟು ಓಡಾಡ್ಕೊಂಡು ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಕಾಳು ತಿನ್ಕೊಂಡು ಆರಾಮಾಗಿರ್ತವೆ. ಹಕ್ಕಿ ಜೊತೆಗಿರ್ತವೆ ಎಲ್ಲ. ಅದು ತುಂಬ ಇಂಪಾರ್ಟೆಂಟು. ಜಾಸ್ತಿ ಕುಕ್ಕಾಡಲ್ಲ, ಒಂಥರ ಅವಕ್ಕೆ ಕಂಫರ್ಟಬಲ್ ಫೀಲ್ ಆಗುತ್ತೆ ನೀರಲ್ಲಿ ಬಿಟ್ಟರೆ. ಇದು ತುಂಬ ಇಂಪಾರ್ಟೆಂಟ್. ಈ ಸ್ಟೆಪ್ ನೀವು ಎಲ್ಲರೂ ಫಾಲೋ ಮಾಡಲೇಬೇಕು. ಜೊತೆಗೆ ನೀವು ಅಲ್ಲಿ ನೋಡ್ಬೋದು, ನಾನು ಒಂಚೂರಲ್ಲಿ ರಾಗಿ ಹಾಕಿದ್ದೀನಿ. ಎಲ್ಲರೂ ಫುಡ್ ಬಗ್ಗೆ ಕೇಳ್ತಾಯಿದ್ರು, ಹಕ್ಕಿಗೆ ಏನು ಫುಡ್ ಹಾಕ್ತೀರಾ, ಏನು ಮಾಡ್ತೀರಾ ಅಂತಂದ್ಬಿಟ್ಟು. ಈ ವಿಡಿಯೋದಲ್ಲಿ ನೋಡ್ಬೋದು, ನಾನು ರಾಗಿ ಬಿಟ್ಬಿಟ್ಟು ಬೇರೆ ಯಾವುದೂ ಹಾಕಿಲ್ಲ ಈ ಬಿಸಿಲು ಕಾಲದಲ್ಲಿ. ಸೊ ಯಾವ ಫುಡ್ಡು, ಇವು ತುಂಬ ಜನ ಹೇಳ್ತಾರೆ ಆ ಫುಡ್ ಹಾಕಿ ಈ ಫುಡ್ ಹಾಕಿ ಅಂತ, ಏನೂ ಮಾಡಬೇಡಿ, ಜಸ್ಟ್ ರಾಗಿ ಹಾಕಿ. ಯಾಕೆ ಅಂದರೆ ಈ ದಪ್ಪ ಕಾಳು ಬಿಸಿಲು ಕಾಲದಲ್ಲಿ ಡೈಜೆಸ್ಟ್ ಆಗಲ್ಲ. ಇವಾಗ ನಾವೇ ನೋಡಿ, ಏನಾದರೂ ಹೆವಿ ಫುಡ್ ತಿಂತೀವಿ ಅಂದರೆ ಬಿಸಿಲು ಟೈಮಲ್ಲಿ ನಮಗೂ ಅಷ್ಟೇ ಸ್ವಲ್ಪ ಡೈಜೆಸ್ಟ್ ಆಗೋಕ್ಕೆ ಕಷ್ಟ ಆಗುತ್ತಲ್ಲ, ಆ ಥರನೇ ಅವಕ್ಕೂ. ಅದಕ್ಕೆ ಬರೀ ಈ ಸಣ್ಣ ಕಾಳು ಮೇಂಟೈನ್ ಮಾಡಿ, ರಾಗಿ ಅಷ್ಟೇ ಮೇಂಟೈನ್ ಮಾಡಿ. ರಾಗಿ is best ಎಲ್ಲದಕ್ಕಿಂತ. ಅದನ್ನು ಮೇಂಟೈನ್ ಮಾಡಿದ್ರೆ ಸಾಕು. ನೋಡಿ, ನಂದು ದಿನ ಸ್ಟಾರ್ಟ್ ಆಗೋದೇ ಈ ಥರ. ಇಲ್ಲೇ ತಿಂಡಿ ತಿಂತೀನಿ ಹಕ್ಕಿಗಳ ಜೊತೆಗೆ. ಒಂದು ಸಲ ಅವು ರೆಕ್ಕೆ ಎಲ್ಲ ನೆನೆಸ್ಕೊಂಡ್ಮೇಲೆ ತೊಗೊಂಡ್ಬಿಟ್ಟು ಛತ್ರಿ ಮೇಲೆ ಬಿಡ್ತೀನಿ. ಛತ್ರಿ ತುಂಬ ಇಂಪಾರ್ಟೆಂಟು. ಸೊ ಛತ್ರಿ ಮೇಲೆ ಕೂರಿಸ್ಬಿಡಿ. ಅವು ಕುತ್ಕೊಂಡ್ಬಿಟ್ಟು ಅವಕ್ಕೆ ಏನು ಬೇಕೋ ಆ ಥರ ಕುತ್ಕೊಂಡು ರೆಕ್ಕೆ ಎಲ್ಲ ಅಗಲ ಮಾಡಿಕೊಂಡು ಒಣಗಿಸ್ಕೊಂಡ್ಬಿಟ್ಟು ಕಂಫರ್ಟಬಲ್ ಆಗಲಿ. ಇದು ನನಗೆ ಸೇಫೆಸ್ಟ್ ಪ್ಲೇಸ್ ಅಂತ ಅನಿಸ್ಲಿ. ಆಮೇಲೆ ನಾನು ಛತ್ರಿ ಮೇಲೆ ಕೂರಿಸಿದ್ದೆ ಅವನ್ನ. ನೋಡಿ, ಖುಷಿಗೆ ಎಲ್ಲ ಚಕ್ಕರ್ಗೆ ಹೋಗ್ಬಿಟ್ಟಿದ್ದಾವೆ. ಅದೇ ನಾನು 3 ಅಕ್ಕಿ ಬಿಡ್ತೀನಲ್ಲ ಯಾವಾಗಲೂ, ಆ 3 ಚಕ್ಕರ್ಗೆ ಹೋಗಿದ್ದಾವೆ. ಒಂದು ತಿರಾವಾಲು, ಒಂದು ಸಬ್ಜಾ ಮರಿ, ಇನ್ನೊಂದು ತಾಮ್ರಾಲು. ಅವು ಮೂರು ಆಡಕ್ಕೆ ಹೋಗಿದ್ದಾವೆ. ಇದು ಹಕ್ಕಿ ಆರಿಸೋದಕ್ಕೆ ಒಳ್ಳೆ ಟೈಮಲ್ಲ, ಅದಕ್ಕೆ ಬಿಡಬಾರ್ದು ಜಾಸ್ತಿ ಹಾರೋದಕ್ಕೆ. ಇದು ಅವೇ ಹೋಗಿರೋದ್ರಿಂದ ಚಕ್ಕರ್ ಹೊಡೆದ್ಬಿಟ್ಟು ಕುತ್ಕೊಳ್ಳಿ ಅಂತ ಬಿಟ್ಟಿದ್ದೀನಿ. ಹಾಗೆ ನೋಡಿ ಈ ಹಕ್ಕಿ ಯಾವ ಥರ ಆಡ್ತವೆ ಅಂತ. ತುಂಬ ಹೈಟ್ ಆಗ್ತಾಯಿಲ್ಲ ನೋಡಿ, ಯಾಕಂದರೆ ಚಕ್ಕರ್ಗೆ ಹೋಗಿದ್ದಾವಷ್ಟೇ. ಮೂರು ರೌಂಡ್ ಹೊಡೆದು ರೆಕ್ಕೆನ ಫ್ರೀ ಮಾಡ್ಕೊತಾ ಇದ್ದಾವಷ್ಟೇ. ಬಾಡಿ ತುಂಬ ಲೈಟ್ ಆಗಿಬಿಟ್ಟಿದೆ ಅವಕ್ಕೆ ನೀರಲ್ಲಿ ಆಟ ಆಡ್ಬಿಟ್ಟು. ಅದಕ್ಕೆ ನೀರಲ್ಲಿ ಬಿಡೋದು ಇಂಪಾರ್ಟೆಂಟ್ ಅಂತ ಹೇಳಿದ್ದು ನಾನು.
ಒಂದು ನೋಡ್ಬೋದು, ಚಾಪಲ್ ಏಟ್ ಹೊಡಿಯೋಕ್ಕೆ ಟ್ರೈ ಮಾಡ್ತಾ ಇದೆ ಒಂದೊಂದಷ್ಟೇ. ಜೊತೆಗೆ ಛತ್ರಿ ಮೇಲೆ ಕೂರಬೇಕವು, ಅದು ನನಗೆ ಇಂಪಾರ್ಟೆಂಟು. ಏನು ಮಾಡ್ತಾಯಿದ್ದಾವೆ? ಸೊ ಬರ್ತಾ ಇದ್ದಾವೆ, ನೀಟಾಗಿ ರೌಂಡ್ ಹೊಡಿತಾ ಇದ್ದಾವೆ. ಸೊ ಅವು ಏನು ಮಾಡ್ತಿದ್ದಾವೆ, ಇಷ್ಟೊತ್ತು ಛತ್ರಿ ಮೇಲೆ ಕುತ್ಕೊಂಡ್ಬಿಟ್ಟು ಅವಕ್ಕೆ ಆಲ್ರೆಡಿ ಕಂಫರ್ಟಬಲ್ ಫೀಲ್ ಆಗಿದೆ. ಸೊ ಅಲ್ಲಿ ಕೂರಬೇಕವು, ಅಲ್ಲಿ ಕೂರಿಸ್ಲೇಬೇಕು. ನೋಡೋಣ ಯಾವ ಥರ ಕೂರ್ತವೆ ಅಂದ್ಬಿಟ್ಟು. ನೋಡಿ, ಒಂದು ರೌಂಡ್ ಹೊಡ್ಕೊಂಡು ಬರ್ತಾ ಇದೆ ನೀಟಾಗಿ. ಓಕೆ, ಫಸ್ಟು ನಮ್ಮ ಚಾಪಲ್ ಮರಿ ನೋಡಿ ನೀಟಾಗಿ ಬಂದ್ಬಿಟ್ಟು ಛತ್ರಿಯಲ್ಲಿ ಲ್ಯಾಂಡ್ ಆಯಿತು. ಜೊತೆಗೆ ಇನ್ನೆರಡು ಹಕ್ಕಿ ಆಡ್ತಾ ಇದ್ದಾವೆ ನೋಡಿ. ನೆಕ್ಸ್ಟು ಅಷ್ಟೇ ಬಂದ್ಬಿಟ್ಟು ನೀಟಾಗಿ ಛತ್ರಿ ಮೇಲೆ ಕೂತ್ಕೊಂತು.
ನಮ್ಮ ತಾಮ್ರಾಲ್ ಮರಿ ಸಬ್ಜಾ ಮರಿ ನಾವು ಇನ್ಸ್ಟಾಗ್ರಾಮಲ್ಲಿ ಹಾಕಿರೋ ವಿಡಿಯೋದಲ್ಲಿ
ಕೆಳಗಡೆ ಕೂತಿತ್ತು, ಬಟ್ ನಾನು ಛತ್ರಿ ಮೇಲೆ ಕೂರ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ ಅದನ್ನು. ನೋಡಿ, ಅದೆಲ್ಲೂ ಹೋಗಲ್ಲ, ಛತ್ರಿ ಮೇಲೆ ನೀಟಾಗಿ ಬಂದು ಕೂರತ್ತೆ. ಕೂತ್ಮೇಲೆ ಅವಕ್ಕೆ ಆ ಜಾಗ ಮತ್ತೆ ಕಂಫರ್ಟಬಲ್ ಅನಿಸ್ಬೇಕು, ಗಾಬರಿ ಆಗಬಾರ್ದು ಅವಕ್ಕೆ. ಯಾಕಂದರೆ ನೆಕ್ಸ್ಟ್ ಟೈಮಲ್ಲಿ ಕೂರೋದಕ್ಕೆ ಹೆದರಬಾರ್ದು ಅವು. ನೋಡಿ, ಆರಾಮಾಗಿ ಬಂದವು, ಕೂತ್ಕೊಂಡ್ವು, ಆರಾಮಾಗಿ ಆಟಾಡ್ಕೊಂಡು. ಸೊ ಇದು ಈ ಸ್ಟೆಪ್ಪು ತುಂಬ ಇಂಪಾರ್ಟೆಂಟು.
ಮುಂದಿನ ವಿಡಿಯೋದಲ್ಲಿ ಹಕ್ಕಿನ ಯಾವ ಥರ ನೋಡ್ಕೋಬೇಕು, ಯಾವ ಥರ ಕೇರ್ ತೊಗೋಬೇಕು, ಏನು ಕಾಳು ಕೊಡಬೇಕು ಅವಕ್ಕೆ, ಯಾವ ಕಾಲದಲ್ಲಿ ಏನು ಕಾಳು ಕೊಡಬೇಕು, ರೆಕ್ಕೆ ಯಾವಾಗ ಕೀಳಬೇಕು, ಕಿತ್ತಮೇಲೆ ಅವಕ್ಕೆ ಏನು ಫುಡ್ ಕೊಡಬೇಕು, ಆಮೇಲೆ ಉಡಾನ್ಗೆ ಹೆಂಗೆ ಪ್ರಾಕ್ಟೀಸ್ ಮಾಡಿಸ್ಕೋಬೇಕು, ಯಾವ ಟೈಮಲ್ಲಿ ಜೊತೆ ಹಾಕಿ ಮರಿ ತೆಗೆಸ್ಬೇಕು, ಹೇಗೆ ನೋಡ್ಕೋಬೇಕು ಮರಿಗಳನ್ನ, ಈ ಥರ ತುಂಬ ಮಾಹಿತಿ ಇದ್ದಾವೆ. ಒಂದೊಂದೇ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಕೊಡ್ತಾ ಹೋಗ್ತೀನಿ. ಯಾರ್ಯಾರಿಗೆ ಯಾವ್ಯಾವ ಥರ ಇನ್ಫಾರ್ಮೇಷನ್ ಬೇಕು ಅಂತ ಕಮೆಂಟ್ ಮಾಡಿ. ಆ ಕಮೆಂಟ್ ನೋಡ್ಕೊಂಡ್ಬಿಟ್ಟು ಅದ್ರ ಪ್ರಕಾರ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ನಾನು. Thank you.